ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿಯಮಿತ ಸಂಕೋನಟ್ಟಿ ಅಥಣಿ ಚುನಾವಣಾ ಪ್ರಚಾರ ನಿಮಿತ್ತವಾಗಿ ನಂದಗಾವ ಗ್ರಾಮಕ್ಕೆ ರೈತ ಸಹಕಾರಿ ಫಿನಲ್ ಮಾನ್ಯ ಶಾಸಕ ಲಕ್ಷ್ಮಣ ಸಂಗಪ್ಪ ಸವದಿ ಅವರ ನೇತೃತ್ವದಲ್ಲಿ ಪ್ರಚಾರದ ಅಧ್ಯಕ್ಷತೆ ವಹಿಸಲಾಯಿತು. ಮೊದಲಿಗೆ ಬಸಪ್ಪ ಗುಮಟಿ ಅವರು ಮಾತನಾಡಿದರು. ಪರಪ್ಪ ಸವದಿಯವರ ನೇತೃತ್ವದಲ್ಲಿ ಪಿಎಲ್ಐ ಅದರ ಒಂದು ಬೆನ್ನೆಲುಬಾಗಿ ಇಬ್ಬರು ಶಾಸಕರು ನಿಂತಿರುವುದು ಈ ಒಂದು ಸಂದರ್ಭದಲ್ಲಿ ಮಾತನಾಡಿದರು. ನಮ್ಮ ಎಲ್ಲ ಸದಸ್ಯರ ಕಬ್ಬನ್ನು ಪೂರೈಸಿ ನಂತರ ಮೊದಲು ಸನಿಹದ ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಕಬ್ಬನ್ನು ತೆಗೆದುಕೊಂಡು ಉತ್ತಮ ರೀತಿಯಲ್ಲಿ ಕಬ್ಬನ್ನು ತರುವುದು, ಅದರ ರಿಕವರಿ ಬರುವುದರ ಮೂಲಕ ರೈತರಿಗೆ ಒಳ್ಳೆಯದಾಗುತ್ತದೆ ಅಂತ ಭಾವಿಸುತ್ತೇನೆ ಅಂತ ಹೇಳಿದರು. ಈ ಮೂಲಕ ರಾಜ್ಯ ಸರ್ಕಾರದ ಒಂದು ಶೇರ್ ತಗೊಂಡು ಉಳಿದಿದ್ದು ಸಾಲವನ್ನು ತಗೊಂಡು ಕಾರ್ಖಾನೆಯನ್ನು ಕಟ್ಟಿದ್ದು ಇದೊಂದು ರೈತರ ಕಾರ್ಖಾನೆಯಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಷಿನ್ಗಳು ಐಗಳಿ ಫ್ಯಾಕ್ಟ್ರಿ ಹೋಗುವಂತೆ ಹೇಳ್ತಾರೆ. ಐಗಳಿ ಕ್ರಾಸ್ನಾಗಿರೋದು ಗೊಂಜಾಳ ಫ್ಯಾಕ್ಟ್ರಿ, ಅದು ಅವನಿಗೆ ಗೊತ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಕಿಡಿಕಾರಿದ್ರು. ಇನ್ನು ಡಿಸೆಂಬರ್ ತಿಂಗಳು ಲಾಸ್ಟ್ ಬಂದಿದೆ, ನಮ್ಮದ ಕಲ್ಯಾಣ ಮಂಟಪದ ಉದ್ಘಾಟನೆ ಇಟ್ಕೊಂಡಿದ್ದೀವಿ. ಆವಾಗ ಸಿದ್ದೇಶ್ವರ ಸ್ವಾಮೀಜಿಗಳು ಬಂದಿದ್ರು. ಅದಕ್ಕಿಂತ ಎರಡು ದಿವಸದ ಹಿಂದೆ ಎಲ್ಲ ಕಾರ್ಖಾನೆಯವರು ಸಕ್ಕರೆಗೆ ಧಾರಣೆ ಆವಾಗ ಮೂವತ್ತೈದು ಕಿಲೋ ಇತ್ತು, ಇಪ್ಪತ್ತೊಂಬತ್ತು ನೂರು ಘೋಷಣೆ ಮಾಡಿದರು. ಸರ್ಕಾರ ಸಕ್ಕರೆ ಧಾರಣೆ ಧಾರಣೆಯನ್ನು ಆವಾಗ ಏಕಕಾಲಕ್ಕೆ ಎರಡು ಸಾವಿರದ ಐದುನೂರಕ್ಕೆ ಬಂತು. ಎಲ್ಲ ಕಾರ್ಖಾನೆಗಳು ಅವ್ರು ಏನು ಹೇಳಿದ್ರು, ಇನ್ನು ಮುಂದಿನ ದಿನದಲ್ಲಿ ಕಬ್ಬು ಕ ಒಂದು ರೈತರಿಗೆ ಈಗಿನ ಇಪ್ಪತ್ತೊಂಬತ್ತು ಕೊಟ್ಟಿದ್ದೀವಿ, ಇನ್ನು ಮುಂದೆ ಕೊಡೋಕ್ಕಾಗಲ್ಲ, ಇನ್ನು ಮುಂದೆ ನಾವು ಎರಡು ಸಾವಿರದ ಐದುನೂರು ಕೊಡ್ತೀವಿ, ಕಬ್ಬು ಕಳಿಸ್ತಾ ಇದ್ರೆ ಕಳಿಸಿ, ಇಲ್ಲ ಆದರೆ ಬಿಡಿ ಅಂತ ಹೇಳಿದರು. ಆದರೆ ನಾವು ಏನು ಮಾಡಿದ್ದೀವಿ, ಆಗ ಎಲ್ಲ ರೈತರಿಗೂ ಕೂಡ ಎರಡು ಸಾವಿರದ ಒಂಬತ್ತು ಕೊಟ್ಟಿದ್ದೇವೆ, ಇದನ್ನು ಎಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ತಿಳಿಸಿದರು.
ಉಳಿದಿರ್ತಕ್ಕಂಥ ರಾಜ್ಯ ಸರ್ಕಾರದಿಂದ ಸೇರ್ ತಗೊಂಡು ಉಳಿದದ್ದು ಸಾಲವನ್ನು ತಗೊಂಡು ಕಾರ್ಖಾನೆಯನ್ನು ಕಟ್ಟಿರ್ತಕ್ಕಂಥ ಇದೊಂದು ರೈತರ ಕಾರ್ಖಾನೆ. ಅವ್ರು ಹೇಳೋದು ಹೆಂಗೆ ಹೇಳ್ತಾರಂದ್ರೆ ಮುನ್ನೂರು ಕೋಟಿ ರೂಪಾಯಿ ಸಾಲ ಮಾಡಿ, ಮುನ್ನೂರು ಕೋಟಿ ರೂಪಾಯಿ ಸಾಲ ಅಲ್ಲ ಅದು, ಎರಡ್ನೂರು ಕೋಟಿ ಪ್ರತಿ ವರ್ಷ ದುಡಿಯುವ ಬಂಡವಾಳ ತಗೋತೀವಿ. ಅದು ವರ್ಷಕ್ಕೆ ಕಟ್ನ ರೊಕ್ಕ ತಗೊಂಡಂಗೆ. ಕಬ್ಬ ತಗೋತೀವಿ, ಟ್ರ್ಯಾಕ್ಟರ್ ಬಾಡಿಗೆ ಕೊಡಬೇಕು, ಕಬ್ಬಿನ ಬಿಲ್ ಕೊಡಬೇಕು, ತೋಡ್ನಿ ಪಗಾರ ಕೊಡಬೇಕು. ಇವೆಲ್ಲ ಕೂಡ ಎಷ್ಟಾಗ್ತದ? ಒಂದು ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಈ ನಾಲ್ಕು ಸಾವಿರ ರೂಪಾಯಿ ಕಬ್ಬ ಕಡ್ಕೊಂಡು ನೀವು ತೊಗೊಂಡ್ಬರ್ತೀರಿ, ಕಾಟ ಮಾಡ್ತೀರಿ. ಕಾಟದಾಗ ಒಂದು ಕ್ವಿಂಟಲ್ ನಾವು ಯಾವತ್ತೂ ಮೋಸ ಮಾಡಿರ್ತಕ್ಕಂಥ ಇತಿಹಾಸ ಇಲ್ಲ.
ಕಬ್ಬ ಖಾಲಿ ಮಾಡ್ಕೊಂಡು ಹೋಗ್ಕಿರಿ, ಕಬ್ಬ ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಸಕ್ಕರೆ ಬರ್ತದೆ. ನಮಗೆ ಏಕಕಾಲಕ್ಕೆ ಸಕ್ಕರೆ ಮಾರಕ್ಕ ಕೇಂದ್ರ ಸರ್ಕಾರ ಒಪ್ಪಲ್ಲ. ಒಂದು ಕಾರ್ಖಾನೆ ಕಬ್ಬ ನುರಿಶ್ ಗೋಡೌನ್ದೊಳಗೆ ಇಟ್ಟ ಮೇಲೆ ಅವೇನ್ ಹೇಳ್ತಾನಂದ್ರ, ಆ ಫ್ಯಾಕ್ಟ್ರಿಯಾಗಿನ ಸಾಮಾನ ಮತ್ತೆ ಅಲ್ಲಿ ರೊಕ್ಕ ತಂದು ನಾ ಐಗ್ಲಿ ಕ್ರಾಸ್ದಾಗ ಒಂದು ಕಾರ್ಖಾನೆ ಕಟ್ಕೊಂಡೆ ಅಂತ. ಐಗ್ಳಿಗಿರೋದು ನಾನು ಗೊಂಜಾಳ ಫ್ಯಾಕ್ಟ್ರಿ, ಅಲ್ಲಿರೋದು ಸಕ್ಕರೆ ಫ್ಯಾಕ್ಟ್ರಿ, ಅದು ಗೊತ್ತಿಲ್ಲ ಅವ. ಅಂದ್ರೆ ಬಾಯಿಗೆ ಮತ್ತು ಬ್ರೈನ್ಗೆ ಏನೊಂದು ಕನೆಕ್ಷನ್ ಇರ್ತೈತಲ್ಲ, ಆ ಕನೆಕ್ಷನ್ ಒಂದು ಮೂರು ವರ್ಷದಿಂದ ಕಟ್ ಆಗೈತೆ. ಏನ್ ಬೇಕಂತ ಮಾತಾಡಕತ್ತ ಅವ. ಏನ್ ಹೇಳ್ಕೊಡ್ತಾನಲ್ಲ ಇವ್ರು ಅದನ್ನ ಪುಂಗಿ ಇವ್ರು ಓದಾಕತ್ತ. ಇನ್ನು ಎರಡನೇದು, ಕಾರ್ಖಾನೆ ಹಾನಿ ಆಗ್ಯದ. ಯಾಕಾತು ಹಾನಿ? ಎದ್ರಗೋಸ್ಕರ ಆತು? ಎರಡ್ ಸಾವಿರದ ಹದಿನೆಂಟನೇ ಇಶ್ಯೂ ಒಳಗೆ ಯಾರು ನೀವು ಕಬ್ಬ ಕಳಿಸ್ಯಾರಲ್ಲ, ಅದು ನಿಮ್ಗೆಲ್ಲರಿಗೂ ಒಂದು ಸ್ವಲ್ಪ ನೆನಪು ಮಾಡ್ಕೊರಿ. ಎರಡ್ ಸಾವಿರದ ಹದಿನೆಂಟನೇ ಇಶ್ಯೂ ಒಳಗ ಎಲ್ಲಾ ಕಾರ್ಖಾನೆಯವರು ಕಬ್ಬಿನ ಬಿಲ್ ಘೋಷಣೆ ಮಾಡಿ ಎಷ್ಟ? ಎರಡು ಸಾವಿರದ ಒಂಬತ್ನೂರು. ಎರಡು ಸಾವಿರದ ಒಂಬತ್ತು ನೂರು ಎಲ್ಲಾ ಫ್ಯಾಕ್ಟರಿ ಅವ್ರು ಘೋಷಣೆ ಮಾಡಿದ್ರು, ನಾವು ಘೋಷಣೆ ಮಾಡಿದ್ವಿ, ನಾವು ಎರಡ್ ಸಾವಿರದ ಒಂಬತ್ನೂರು ಕೊಡ್ತೀವಿ ಅಂತ. ನವೆಂಬರ್ ತಿಂಗಳದಾಗ ಫ್ಯಾಕ್ಟ್ರಿ ಸ್ಟಾರ್ಟ್ ಆಯ್ತು, ಡಿಸೆಂಬರ್ ತಿಂಗಳು ದಾಟಕ್ ಬಂದಿತ್ತು. ನಮ್ಮದು ಕಲ್ಯಾಣ ಮಂಟಪದ ಉದ್ಘಾಟನೆ ಇಟ್ಕೊಂಡಿದ್ದೀವಿ. ಅವತ್ತು ಸಿದ್ದೇಶ್ವರ ಪೂಜ್ಯರು ಅವತ್ತದ್ರ ಉದ್ಘಾಟನೆಗೆ ಬಂದಿದ್ರು. ಅದಕ್ಕಿಂತ ಎರಡು ದಿವಸ ಹಿಂದೆ ಎಲ್ಲಾ ಕಾರ್ಖಾನೆಯವ್ರು ಏನ್ ಮಾಡ್ರಂದ್ರ, ಸಕ್ಕರೆ ಧಾರಣೆ ಅವತ್ತು ಮೂವತ್ತೈದು ರೂಪಾಯಿ ಕಿಲೋ ಇತ್ತು, ಇಪ್ಪತ್ತೊಂಬತ್ ನೂರು ಘೋಷಣೆ ಮಾಡಿ. ಸಕ್ಕರೆ ಧಾರಣೆ ಏಕಕಾಲಕ್ಕೆ ಇಪ್ಪತ್ತೈದು ನೂರಕ್ಕೆ ಬಂತು. ಅವಾಗ ಎಲ್ಲಾ ಕಾರ್ಖಾನೆಯವ್ರು ಏನ್ ಹೇಳ್ರು, ಇನ್ನು ಮುಂದಿನ ಕಬ್ಬು ಕಳಿಸ್ತಕ್ಕಂಥ ರೈತರಿಗೆ ಈಗೇನು ಇಪ್ಪತ್ತೊಂಬತ್ ನೂರು ನಾವು ಕೊಟ್ಟಿದ್ದೀವಿ, ಮುಂದೆ ನಮಗೆ ಇಪ್ಪತ್ತೈದು ನೂರು ಕೊಡಕ್ಕಾಗಲ್ಲ, ನಾವು ಇನ್ನು ಮುಂದೆ ಇಪ್ಪತ್ತೈದು ನೂರು ರೂಪಾಯಿಗೆ ಒಂದು ಟನ್ನಿಗೆ ನಾವು ರೊಕ್ಕ ಕೊಡ್ತೀವಿ, ನಿಮಗೆ ಇಚ್ಛಾ ಇದ್ರೆ ತಂದು ಹಾಕ್ರಿ, ಇಚ್ಛಾ ಇರ್ಲಿಲ್ಲ ಅಂದ್ರೆ ಬಿಡ್ರಿ ಅಂತ ಸ್ಪಷ್ಟವಾಗಿ ಹೇಳ್ರಿ. ರೈತ ಅನಿವಾರ್ಯ ಏನ್ ಬೆಳೆಸಿದ ಕಬ್ಬ ಖಾಸಗಿ ಕಾರ್ಖಾನೆ ಅವರಿಗೆ ಹೆಂಗೆ ನಾವು ಶೆಡ್ ಹೊಡಿಬೇಕು ಅಂತ ತಿಳ್ಕೊಂಡು ನಮ್ಮದೇ ಆಗಿರ್ತಕ್ಕಂಥ ಒಂದು ಚಿಂತನೆಯನ್ನ ನಾವು ಮಾಡಿದ್ವಿ.
ನಂದಗಾಂವದಿಂದ ಕೃಷ್ಣ ಫ್ಯಾಕ್ಟರಿ ಎಷ್ಟಾಕತಿ? ಒಳಗಿನ ಹದಿಲೆ ಹೊಕ್ಕಿರಿ, ಎಷ್ಟಾಕತಿ? ಒಂಬತ್ತು ಹತ್ತು ಕಿಲೋಮೀಟರ್ ಅಂತ ಇಟ್ಕೊ. ನಾವು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಹಳ್ಳಿಗಳಿದಾವೆ, ಅವ್ರು ಶೇರ್ ಹೋಲ್ಡರ್ ಇರ್ಬೋದು, ಆದ್ಯತೆ ಮೇರೆಗೆ ಶೇರ್ ಹೋಲ್ಡರ್ ಇಲ್ಲದೆ ಇರ್ತಕ್ಕಂಥ ರೈತರು ಕಬ್ಬುಗಳೇನದಾವು ಹದಿನೈದು ಕಿಲೋಮೀಟರ್ದಾಗಿಂದ ನಾವು ಕಬ್ಬ ತರಬೇಕು. ಈಗ ನಮದು ವಾತುಕ್ ಎಷ್ಟಾಗಲಾಕತೈತಿ? ಸರಾಸರಿ ಐದ್ನೂರು ರೂಪಾಯಿ ಆಗಾಕತೈತಿ. ಹದಿನೈದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಒಳಗಿನ ಕಬ್ಬ ತಂದ್ರ ಎಷ್ಟು ನಮಗೆ ವಾತು ಕುಳಿತೈತಿ? ನಲವತ್ತು ಐವತ್ತು ಕಿಲೋಮೀಟರ್ ಮ್ಯಾಗಿನ ಕಬ್ಬ ತಂದ್ರೆ ನಮಗೆ ವಾತುಕ್ ಎಷ್ಟು ಆಕತಿ? ಈಗ ನಿಮ್ಮದೊಂದು ಆಟೋ ಸೂಚಿ ಸುಟ್ಟೈತೆ ಅಂತ ಇಟ್ಕೋ. ಸಿಮೆನ್ಸ್ ಕಂಪನಿನ ಯಾವುದೋ ಒಂದು ಕಂಪನಿ, ಅದು ಬೆಳಗಾವದಾಗೂ ಅಷ್ಟೇ ರೇಟ್ ಐತಿ, ಅತನ್ಯಾಗೂ ಅಷ್ಟೇ ರೇಟ್ ಐತಿ. ಅದನ್ನ ಆಟೋ ಸೂಚಿ ತರಾಕ್ ನೀ ಬೆಳಗಾವ್ಗೆ ಹೊಕ್ಕಿಯೋ ಏನ ಅತನಿಗೆ ಹೊಕ್ಕಿರಿ? ಅತನಿಗೆ ಯಾಕೆ ಹೊಕ್ಕಿರಿ, ಬೆಳಗಾವಕ್ಕೆ ಯಾಕೆ ಹೋಗಂಗಿಲ್ಲ? ಅಲ್ಲಿ ಬಸ್ ಚಾರ್ಜ್ ಹೆಚ್ಚಾಕತಿ, ಇಲ್ಲಿ ಬಸ್ ಚಾರ್ಜ್ ಅತನಿಗೆ ಹೋಗಿ ಬರಕ್ ಹತ್ತು ರೂಪಾಯಿ, ಬೆಳಗಾವಕ್ಕೆ ಹೋಗಿ ಬರಕ ಎರಡ್ ನೂರು ರೂಪಾಯಿ. ಎರಡ್ ನೂರು ರೂಪಾಯಿ ಖರ್ಚು ಮಾಡ್ಲಾರ್ದನ, ಸಮಯ ವ್ಯರ್ಥ ಮಾಡ್ಲಾರ್ದ ನೀವು ಅತನ್ಯಾಗಿಂದ ಹೆಂಗ ತರಾಕ್ ನೀವು ಆಲೋಚನೆ ಮಾಡ್ತೀರಲ್ಲ, ಹಂಗ ಹದಿನೈದು ಕಿಲೋಮೀಟರ್ ಒಳಗಿಂದ ನಾವು ಕಬ್ಬ ಹೆಚ್ಚು ನುರಿಸಿದ್ರ ಒಂದು ಟನ್ನಿಗೆ ಪ್ರತಿ ವರ್ಷಕ್ಕೆ ನಮಗ ಎರಡ್ ನೂರು ರೂಪಾಯಿ ಉಳಿತ ಒಂದು ಟನ್ನಿಗೆ. ನೀವೇನು ಹೌದ್ರಿ, ನೀವು ಕಾಟದಾಗೂ ಮೋಸ ಮಾಡಂಗಿಲ್ಲ, ನಿಮ್ಗೆ ಕಬ್ಬು ಕೊಡ್ತೀವಿ, ಆದ್ರೆ ನೀವು ಒಂದೇ ತಿಂಗಳದಾಗ ರೊಕ್ಕ ಕೊಡ್ಬೇಕು ನಮಗ್ ನೀವು. ಅದ್ರ ಸಲುವಾಗಿ ಒಂದು ಆಲೋಚನೆ ನಾವು ಮಾಡಿದೀವಿ. ಯಾವ ರೈತ ಕಬ್ಬ ಕಳಿಸ್ತಾನೋ ಕಬ್ಬ ಕಳ ಮುಗಿಸಿದ ಮೇಲತ್ತ ಒಂದೇ ತಿಂಗಳದೊಳಗ ಅವನ ಕಬ್ಬಿನ ಬಿಲ್ ನಾವು ಸಂಪೂರ್ಣ ನಾವು ಪೇಡ್ ಮಾಡಿದ್ರೆ ಎಲ್ಲಾ ರೈತರು ನಮ್ಮ ಕೃಷ್ಣ ಸಕ್ಕರೆ ಕಾರ್ಖಾನೆಗೇನೆ ಕಬ್ಬನ್ನು ಕೊಡ್ತೀವಿ. ಎಲ್ಲಾರ ಒಂದ್ ಕಡೆ ಒಂದು ಮಾಡೋನು ಇರ್ಲಿ ಅಂತ. ಒಂದ್ಸರಿ ನಮ್ಮ ತಂದೆ ಹೇಳಿದ ಮಾತು ನನಗೆ ನೆನಪು ಬಂತು. ನಮ್ಮ ತಂದೆ ನನಗೇನು ಹೇಳಿದ್ದಂದ್ರೆ, ಇನ್ನು ಸಾರ್ವಜನಿಕ ಜೀವನದಾಗ ಹೋಗಿ ನೋಡಪ್ಪ, ನಾನು ಆರೂಢ ಸಂಪ್ರದಾಯಕ್ಕೆ ನಾನು ಶರಣರ ಮಧ್ಯದಲ್ಲಿ ಬಂದವದನಿ, ನನ್ನ ಮಗ ನೀ ಇದಿ, ನೀ ಒಂದೇ ಪಾಲಿಸ್ಬೇಕು. ರಾಜಕಾರಣದಾಗ ನೀವು ಹೋದ್ಮೇಲೆ ನಿನ್ನ ಕೈಯಾಗ ಅಧಿಕಾರ ಇದ್ದಾಗ ಸಾಧ್ಯ ಇದ್ರ ಎಷ್ಟು ಮಂದಿ ಕಣ್ಣೀರ್ ಬರ್ತಿದ್ರ ಅದನ್ನ ಒರೆಸೋ ಕೆಲಸ ಮಾಡ. ನಿನಗೆ ಸಾಧ್ಯ ಆಗಲಿಲ್ಲ ಅಂದ್ರೆ ನಿನ್ನ ಕೈಯಿಂದ ಇನ್ನೊಬ್ಬರ ಕಣ್ಣೀರ್ ಬರುವಂತ ಕೆಲಸ ಮಾತ್ರ ಮಾಡಬೇಡ. ಇದನ್ನೊಂದು ನನ್ನ ಮಾತು ಪಾಲಿಸು ಅಂತ ನನ್ನ ತಂದೆ ನನಗೆ ಹೇಳಿದ್ದ. ನಾನಂದೆ, ಈ ಶುಗರ್ ಫ್ಯಾಕ್ಟ್ರಿ ಮಾಡಿ ಇವ್ರಂಗ ನಾನು ಎರಡೆರಡು ಟನ್ ಹೊಡೆದು ರೈತರ ರಕ್ತ ಹೀರುವಂಥದ್ದು ಯಾಕೆ ಮಾಡ್ಬೇಕು, ಬೇಡ ಅಂತ ಹೇಳಿ ಕಿಸಿಂದ ಒಂದು ತೀರ್ಮಾನ ಮಾಡಿ ಎರಡೂ ಲೈಸೆನ್ಸ್ ನಾ ಮಾರ್ಕೊಂಡ್ ಬಿಟ್ಟು ಬೇಡ ಅಂತ.
ಅದು ಬೇಡ ಅಂತ ತಿಳ್ಕೊಂಡ್ರೆ ನಾನು ಈ ರೈತರಿಗೆ ಮೋಸ ಮಾಡೋದು ಬೇಡ, ರೈತರ ವಂಚನೆ ಮಾಡೋದು ಬೇಡ, ರೈತರ ಋಣದೊಳಗೆ ನಾವು ಸಾಯೋದು ಬೇಡ ತಿಳ್ಕೊಂಡು ನಾನು ಕಬ್ಬಿನ ಫ್ಯಾಕ್ಟ್ರಿ ಬಿಟ್ಟು ನಾನು ಇಥನಾಲ್ ಫ್ಯಾಕ್ಟ್ರಿ ಮಾಡಿದೆ. ಅದು ಗೊಂಜಾಳ. ಗೊಂಜಾಳದಾಗ ಹತ್ತು ಕಿಲೋ ಐದು ಕಿಲೋ ಸಹಿತ ಫರ್ಕ್ ಆಗಂಗಿಲ್ಲ ನಮ್ಮ ಕಾಟದಾಗ. ನಾವು ಗೊಂಜಾಳದ ಇಥನಾಲ್ ಫ್ಯಾಕ್ಟ್ರಿ ಮಾಡಿದ್ವಿ. ಅಂದ್ರೆ ಖಾಸಗಿ ಅವರಿಗೆ ನಮಗೆ ಇರ್ತಕ್ಕಂಥ ವ್ಯತ್ಯಾಸ ನಿಮಗೆ ಹೇಳಕತ್ತೀನಿ. ನಾವೇನು ಒತ್ತಿ ಸಾಲ ತೆಗಿತೀವಲ್ಲ, ಸಕ್ರಿ ಗೋಡೌನ್ದಾಗಿಟ್ಟ ಅವ್ರು ಒತ್ತಿ ಸಾಲ ತೆಗಿಯಂಗಿಲ್ಲ. ಒತ್ತಿ ಸಾಲದ ನಮಗೆ ಒಂದು ವರ್ಷಕ್ಕೆ ಬಡ್ಡಿ ಎಷ್ಟಾಕತ್ತಪ್ಪ ಅಂತಂದ್ರೆ ಮುನ್ನೂರ ಐವತ್ತು ರೂಪಾಯಿ ಆಕತಿ ಒಂದು ವರ್ಷಕ್ಕೆ. ಅದು ಹನ್ನೆರಡು ತಿಂಗಳ ಹದಿಮೂರು ತಿಂಗಳ ಆಗ್ತದೆ ಎಲ್ಲ ಸಕ್ರಿ ಮಾರ್ಬೇಕಾದ್ರೆ. ಭಾಳ ಮಂದಿ ಹೇಳ್ತಾರೆ ಅದನ್ನ ಯಾಕೆ ಇಟ್ಕೊಂಡ್ಕೊಂಡಿರ್ತೀರಿ ಬಡ ಬಡ ಮಾರ್ರಿ ಅಂತ. ಹಂಗೆ ಮಾರಕ್ ಬರಲ್ಲ. ಹಿಂದೊಮ್ಮೆ ನಿಮಗೆ ಗೊತ್ತಿರ್ಬೇಕು, ಯಾರು ಇಲ್ಲಿ ಯಜಮಾನ್ರಿದ್ರೆ ನಿಮಗೆ ನೆನಪು ಮಾಡಿ ಕೊಡ್ತೀನಿ. ಮೊರಾರ್ಜಿ ದೇಸಾಯಿ ಅವರು ಒಂದ್ಸಲ ಪ್ರಧಾನಮಂತ್ರಿಗಳಾಗಿದ್ರು. ಈ ಸಕ್ರಿ ಮೇಗಿಂದ ನಿರ್ಬಂಧನ ತೆಗೆದು ಬಿಟ್ರು ಅವರು. ಸಕ್ರಿ ಮೇಗಿಂದ ನಿರ್ಬಂಧನ ಮೊರಾರ್ಜಿ ದೇಸಾಯಿ ಅವ್ರು ತೆಗೆದ ಮೇಲೆ ಅವಾಗ ಸಕ್ಕರೆ ಧಾರಣೆ ಏನಾಯ್ತು? ಒಂದೂರ ಇಪ್ಪತ್ತೈದರಿಂದ ಒಂದೂರ ಐವತ್ತು ರೂಪಾಯಿಗೆ ಬಂತು ಒಂದು ಕಿಲೋಕ್, ಒಂದು ಕ್ವಿಂಟಲ್. ಅಂದ್ರೆ ಸವಾ ರೂಪಾಯಿದಿಂದ ದೀಡ್ ರೂಪಾಯಿ ಆತು ಸಕ್ಕರೆ ಧಾರಣೆ. ಅವಾಗ ನಂದು ಕಬ್ಬು ಎರಡು ಸಾವಿರ ಟನ್ ಸೋಮಯ್ಯ ಶುಗರ್ ಫ್ಯಾಕ್ಟ್ರಿಗೆ ನಾನು ಸೈದಾಪುರ ಕಳಿಸಿದ್ದೆ. ಅವಾಗ ನಮಗೆ ಬಿಲ್ ಎಷ್ಟು ಕೊಟ್ಟರು ಗೊತ್ತೈತೇನ ಅವ್ರು? ಟನ್ನಿಗೆ ತೊಂಬತ್ತು ರೂಪಾಯಿ, ಒಂದು ಟನ್ನಿಗೆ ತೊಂಬತ್ತು ರೂಪಾಯಿ. ಯಾವಾಗ ಅದು ನಿರ್ಬಂಧನ ತೆಗೆದ ಮೇಲೆ ಇದು ಸಕ್ಕರೆ ಧಾರಣೆನೂ ಬಿತ್ತು, ಕಬ್ಬಿನ ರೇಟು ಬಿತ್ತು. ಪುನಃ ಮತ್ತೆ ಅವರಿಗೆ ಅದು ಕಲ್ಪನಾಕ್ ಬಂತ, ಇದನ್ನು ತೆಗೆದ್ರಿಂದ ಸರಿ ಹೋಗುದಿಲ್ಲ, ಮತ್ತೆ ನಿರ್ಬಂಧನ ಇಡಬೇಕು ಅಂತ. ಈಗ ನಾವೇನ್ ಮಾಡ್ತೀವಿ, ದುಡಿ ಬಂಡವಾಳಕ್ಕೆ ಎರಡ್ನೂರು ಕೋಟಿ ರೂಪಾಯಿ ಸಾಲ ತೆಗೆದ ಬಡ್ಡಿನ ನಾವು ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಖಾಸಗಿದವ್ರು ಏನ್ ಮಾಡ್ತಾರಂದ್ರೆ ಗೋಡೌನ್ದಾಗ ಸಕ್ರಿ ಮುಂದೆ ಶೆಟ್ರ್ ಮುಂದೆ ಫುಲ್ ಪ್ಯಾಕ್ ಕೊಡ್ತಾರ. ಯಾರು ಚೆಕ್ಕಿಗೆ ಬರ್ತಾರಲ್ಲ ಒಳಗೆ ಮಿಸ್ಗಾಡಕ್ ಹೋಗ್ಲಕ್ಕ ಬರಂಗಿಲ್ಲ, ಪೂರಾ ಪ್ಯಾಕ ಇರ್ತೈತೆ ಅದು. ಹಿಂದಿನ ಬಾಜು ಒಂದು ಬಾಗಿಲ ಇಟ್ಟಿರ್ತಾರ, ಅದು ಹೆಂಗ ಹೆಂಗ್ ಸಕ್ಕರೆ ಬರ್ತೈತೆ ಹಂಗ ಹಂಗ ಮಾರೋದು, ಅದ ಬಿಲ್ ತರೋದು, ಅದ ರೊಕ್ಕ ತರೋದು, ಈ ಕಡೆ ಬಿಲ್ಲ ತೋಡ್ನಿ ತೂಕ ಎಲ್ಲ ಕೊಟ್ಟ. ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವರು ಮಾರಕ್ ಬರಂಗಿಲ್ಲ ಅಂತ ನೀವು ಕೇಳ್ತೀರಿ, ಬರಂಗಿಲ್ಲ. ಯಾಕಂತಂದ್ರೆ ನಮ್ಮದೆಲ್ಲನೂ ಅಕೌಂಟ್ ಮೇಂಟೈನ್ ಮಾಡ್ಬೇಕಾಕತಿ, ತಿಂಗಳಿಗೊಮ್ಮೆ ರಿಪೋರ್ಟ್ ಕೊಡ್ಬೇಕಾಕತಿ. ಅವ್ರು ಬಂದು ಎಲ್ಲರೂ ಚೆಕ್ ಮಾಡಿದ್ರಂದ್ರೆ ಸಕ್ಕರೆ ಕಡಿಮೆ ಹಿಡಿತಂದ್ರೆ ಈ ಆಡಳಿತ ಮಂಡಳಿಯವರು ಮತ್ತು ಎಂ ಡಿ ಡೈರೆಕ್ಟ್ ಕೃಷ್ಣ ಹುಟ್ಟಿದ ಜಾಗಕ್ಕೆ ಹೋಗ್ಬೇಕು.
ಇವ್ರಿಗೆ ಅದನ್ನ ಮಾಡೋಕ್ಕಾಗಲ್ಲ. ಖಾಸಗಿ ಅವ್ರಿಗೆ ಏನಾಕೈತೆ ಅಂತಂದ್ರೆ, ಒಂದ್ ವೇಳೆ ತಪಾಸಣೆಗೆ ಬಂದ್ರಂದ್ರ ಒಂದು ಪಾಕೆಟ್ ದೊಡ್ಡ ತಗೊಂಡು ಅದ್ರಾಗ ಏನ್ ಹಾಕ್ಬೇಕು ಹಾಕಿ ಅದನ್ನ ಸೀಲ್ ಮಾಡಿ ಅವ್ನ ಕಿಶಾಗ ಹಾಕಿಬಿಟ್ಟಂತಂದ್ರ ನಾ ಹೋಗಿನಿ ಕರೆಕ್ಟ್ ಆತಿ. ಒಮ್ಮೆ ವಿಧಾನಸಭೆದೊಳಗ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಸಕ್ಕರೆ ಸಚಿವರು ಧಾರವಾಡದವ್ರು, ಯಾರವರು ಧಾರವಾಡದವರು ಅಲ್ಲ ಮಂತ್ರಿ, ಏ ಅವ್ರಿಗೇನ್ ಹೇಳಿದ, ಮುಂಜಾನೆ ಐದು ಗಂಟೆಗೆ ಅಲ್ಲಿ ಎಲ್ಲ ಫ್ಯಾಕ್ಟ್ರಿಗೆ ಹೋಗ್ಬೇಕು, ತಪಾಸ್ ಮಾಡ್ಬೇಕು, ಯಾರು ಸಿಗ್ತಾರ ಅವ್ರನ್ನ ತಂದ ಕೇಸ್ ಹಾಕಿ ಒಳಗೆ ಹಾಕ್ಬೇಕು ಅಂತ ಹೇಳಿ. ಇವ್ರೇನ್ ಬಂಟ್ರ ಹೋಗೋರು ಇದ್ರಲ್ಲ ಇಪ್ಪತ್ತು ಕಾರ್ಖಾನೆಗೆ, ಸಂಜೆಗೆ ಸೂಚನೆ ಹೋದ್ಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳ್ರಿ ಅವ್ರು, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಬರೋರ್ದು ಹುಷಾರು ಅಂತ ಹೇಳಿ. ಅವ್ರೇನು ಅದನ್ನ ಅಡ್ಜಸ್ಟ್ ಮಾಡಿರಲ್ಲ, ಅದನ್ನ ತೆಗೆದು ಕಿಶಿಂದ ಬಾಜುಕಿಟ್ರು. ಇವ್ರು ಐದು ಗಂಟೆಗೆ ಹೋದ್ರು, ಇಪ್ಪತ್ತು ಕಾರ್ಖಾನೆ ಚೆಕ್ ಮಾಡ್ರು, ಬಂದ್ ಕಿಶಿಂದ ರಿಪೋರ್ಟ್ ಕೊಡ್ರು, ಒಂದು ಕಾರ್ಖಾನ್ಯಾಗ ಒಂದು ಗುಂಜಿ ಫರಕಿಲ್ಲ, ಎಲ್ಲ ಕರೆಕ್ಟ್ ಆಗ್ತೈತಿ. ಅಂದ್ರೆ ಇದ್ರಾಗ ಈ ಅಧಿಕಾರಿಗಳೂ ಸಾಮಿಲ್ ಇರ್ತಾರೆ. ಅಲ್ಲಿ ಹೆಂಗ ಕಾಟಾ ಚೆಕ್ ಮಾಡ್ಲಾಕು ಅಧಿಕಾರಿಗಳು ಶಾಮಿಲ್ ಇರ್ತಾರಲ್ಲ, ಈ ಸಕ್ರಿ ಗೋಡೌನ್ದಾಗ ಚೆಕ್ ಮಾಡಕ್ ಬಂದವ್ರು ಸಾಮಿಲ್ ಕೂಡ ಇರ್ತಾರೆ. ಒಂದ್ ಎರಡ್ ಮೂರು ಲಕ್ಷ ರೂಪಾಯಿ ಹೋಗಿದ್ರೆ ಮುಗೀತಲ್ಲ. ಬಿಸ್ಕಿಟ್ ನಾಯಿಗೆ ಒಂದು ಒಗದ್ರೆ ಸಾಕು, ಕೊಯ್ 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 ಮಾಡಕತ್ತೈತಿ. ಅದೇನು ನಮಗ ಅವ್ರಿಗೆ ಇರ್ತಕ್ಕಂಥ ವ್ಯತ್ಯಾಸ ನಿಮ್ಗೆ ಹೇಳಕತ್ತೀನಿ ನಾನು. ಅದಕ್ಕೆ ನಮ್ಮ ಸಂಕಲ್ಪ ಏನಂದ್ರ, ಈ ಖಾಸಗಿ ಅವರಿಗೆ ಸಡ್ಡು ಹೊಡಿಬೇಕಾದ್ರೆ ಈ ಕಾರ್ಖಾನೆ ನೀವು ಕಟ್ಟಿದ ಕಾರ್ಖಾನೆ, ನೀವು ಗಳಿಸಿರ್ತಕ್ಕಂಥ ಕಾರ್ಖಾನೆ, ಇದು ನೀವು ಆಯ್ಕೆ ಮಾಡಿರ್ತಕ್ಕಂಥ ಕಾರ್ಖಾನೆ. ಇವತ್ತು ನನ್ನ ಸಂಕಲ್ಪ ಏನಪ್ಪಾ ಅಂತಂದ್ರೆ, ನಾವು ಲಾಭ ಮಾಡೋ ಸಲುವಾಗಿ ಕಾರ್ಖಾನೆ ಕಟ್ಟಿಲ್ಲ, ರೈತರಿಗೆ ನ್ಯಾಯ ಕೊಡೋ ಸಲುವಾಗಿ ನಾವು ಕಾರ್ಖಾನೆ ಕಟ್ಟಿದ್ದದ. ಏನ್ ನಾವೇನ್ ಮಾರ್ವಾಡ್ಯಾರ ಲಾಭ ಮಾಡಿಕೇಸಿಂದ ಮತ್ತೊಂದು ಮತ್ತೊಂದು ಕಾರ್ಖಾನೆ ಕಟ್ಟಕ್? ಸಹಕಾರಿ ತತ್ವ ಇರುವುದೇ ಅದ್ರ ಸಲುವಾಗಿ, ಜನರಿಗೆ ನ್ಯಾಯ ಕೊಡೋಗೋಸ್ಕರನೇ ಒಂದು ಸೊಸೈಟಿ ಇರ್ಬೋದು, ಒಂದು ಸಹಕಾರಿ ಸಂಘ ಇರ್ಬೋದು. ಮತ್ತೆ ನಿಮ್ಮಲ್ಲಿ ಮೂರು ಸೊಸೈಟಿ ಅದಾವ. ಮತ್ತೆ ನೀವು ಗಳಿಸೋದಾತಂದ್ರೆ ನೀವು ಇಪ್ಪತ್ತು ಟಕ್ಕೆ ಬಡ್ಡಿ ವಸೂಲು ಮಾಡ್ರಿ ಹಂಗಾರೆ ನೋಡೋಣ. ಅದ್ರ ಸಲುವಾಗಿ ಅಲ್ಲ ಅವು. ಬಹಳ ದೊಡ್ಡ ಲಾಭ ಗಳಿಸೋ ಸಲುವಾಗಿ ಸಹಕಾರಿ ಸಂಸ್ಥೆಗಳು ಮತ್ತು ಸಹಕಾರಿ ಚಳವಳಿ ಅಲ್ಲ. ಜನರಿಗೆ ನ್ಯಾಯ ಕೊಡಬೇಕು, ಅವರಿಗೆ ನ್ಯಾಯಸಮ್ಮತವಾಗಿರ್ತಕ್ಕಂಥ ಕಾರ್ಯಗಳನ್ನು ನಾವು ಮಾಡಬೇಕು, ಅದ್ರಗೋಸ್ಕರ ಇವು ಇರೋದು. ಆಯ್ತು, ಇಷ್ಟೆಲ್ಲ ಹೇಳಿದೀವಿ. ನನಗ ಆತ್ಮವಿಶ್ವಾಸ ಅದ. ನಮ್ಮ ತಾಲೂಕಿಗೆ ಮತ್ತು ಬೇರೆ ತಾಲೂಕಿಗೆ ವ್ಯತ್ಯಾಸ ಏನನ್ನೋದು ನನಗೆ ಸಾಕಷ್ಟು ಮನವರಿಕೆ ಆಗಿದೆ. ಮೊನ್ನೆ ಒಂದು ಹಿಂದಿನ ರವಿವಾರನಲ್ಲ ಇಲೆಕ್ಷನ್ ಆಯ್ತು, ಇನ್ನ ಏಳು ದಿವಸ ಆಯ್ತು ಅಷ್ಟ. ಹಿಂದಿನ ರವಿವಾರ ಡಿ ಸಿ ಸಿ ಬ್ಯಾಂಕ್ election ಆಯ್ತಲ್ಲ, ನೀವು ವಾಟ್ಸಪ್ದಾಗ ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ದಾಗ, ಪೇಪರ್ದಾಗ, ಟಿ ವಿ ಒಳಗೆಲ್ಲ ನೋಡಿರಿ ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿನ ಇಲೆಕ್ಷನ್ ಹೆಂಗಾತು ಅಂತ. ಒಂದೊಂದು ಹೋಟಿಗೆ ಒಂದೊಂದು ಲಕ್ಷ ಹಿಡ್ಕೊಂಡು ಇಪ್ಪತ್ತೈದು ಲಕ್ಷ ತನಕನೂ ಮಾರಾಟ ಮಾಡ್ಕೊಂಡ್ರು ಒಂದು ಹೋಟ್. ಎಷ್ಟ? ಒಂದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ತನಕ. ಇಲ್ಲಿ ನಮ್ಮ ತಾಲೂಕದೊಳಗೆ ಒಂದು ನೂರ ಇಪ್ಪತ್ತೈದು ಹೋಟಿತ್ತು. ಇಲ್ಲೇ ಒಬ್ಬ ಬಸಣ್ಣ ಇಲ್ಲೇ ಕುಂತಾನೆ ಈಗ ಓಟ್ ಹಾಕಿದ, ಶಾಂತನು ಇಲ್ಲೇ ಅದಾನ. ಇನ್ನೊಂದು ಓಟು ನಮ್ಮ ಬಾಹುಬಲಿ ಬಸ್ಕೊಡ್ರಿ. ನಿಮ್ಮ ಊರವ್ರನ್ನ ಒಳಗೊಂಡು ಎರಡ್ ನೂರ ಇಪ್ಪತ್ತೆರಡು ಜನ ನನಗೆ ಓಟ್ ಹಾಕಿದ್ದು ನೀವು ನೋಡಿರಿ. ಬೇರೆ ತಾಲೂಕದೊಳಗ ಒಂದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ತನಕ ದುಡ್ಡು ತಗೊಂಡು ಯಾರಿಗೆ ಓಟ್ ಹಾಕಿರೋ ಅನ್ನೋದು ಗೊತ್ತಾಗ್ಲಿಲ್ಲ. ಮತ್ತೆ ಅಟ್ ರೊಕ್ಕ ತಗೊಂಡು ಮನ್ಯಾಗ್ರ ಇದ್ರನ ಮತ್ತ ಅವ್ರ ಜೋಡಿ ಸಿರ್ಸೈಲ್ಕ, ತಿರುಪತಿಗೆ, ಕಾಶಿಗೋ, ಗೋವಾಕೋ, ಪುಣಾಕೋ, ರಿಸಾರ್ಟು, ಹೋಟೆಲ್ದಾಗ ಹೋಗಿ ಹಾಕಿ ಹದಿನೈದು ದಿವಸಗಟ್ಲೆ ಜೇಲ್ಗೆ ಹಾಕಿದಾರ. ಕೀಲಿ ಹಾಕಿ ತೆಳಗಿನ ಬಾಜು ತಾಟ್ ಹೋಗೋದು, ಅಲ್ಲೇ ತಿಂದು ಅಲ್ಲೇ ಬೀಳೋದು. ಇದು ನಮ್ಮ ತಾಲೂಕು ಹೊರತುಪಡಿಸಿ ಬೇರೆ ತಾಲೂಕು. ನಿಮ್ಮ ಊರಾಗ ಬೇರೆ ಕಡೆ ಹೇಳಿದೀನಿ, ನಿಮ್ಮ ಊರಾಗ ಹೇಳಿದ್ರೆ ಏನಾಕತ್ತೆ ನನಗೆ ಗೊತ್ತಿಲ್ಲ. ಪಾಪ ಬಸಗೌಡರು ನಮ್ಮ ಜೊತೆಗೆ ಬಂದ್ರು, ಎರಡು ಬಸ್ ಮಾಡಿದ್ದು. ನಮ್ಮ ಜನ ಏನು ಹೇಳ್ರಂದ್ರೆ, ಯಾರಿಗೆ ಒಂದು ದುಡ್ಡು ಕೊಡಕ್ಕೆ ಹೋಗ್ಬೇಡ್ರಿ, ಯಾರಿಗೆ ನೀವು.